ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani. ನಗರಸಭೆ ವ್ಯಾಪ್ತಿಯಲ್ಲಿ ಬಹುತೇಕ ವಾರ್ಡ್ಗಳಲ್ಲಿ ಪ್ರಾಕೃತಿಕ ವಿಕೋಪದಿಂದ ಬಹಳಷ್ಟು ಸಮಸ್ಯೆಗಳಿದ್ದು, ಸ್ಥಳೀಯರು ಹಾಗೂ ಸಂಘ ಸಂಸ್ಥೆಗಳ ಹಾಗೂ ನಗರಸಭೆ ಆಡಳಿತದಿಂದ ತುರ್ತು ಕ್ರಮ ಕೈಗೊಳ್ಳಲಾಗಿದ್ದು, ಇನ್ನಷ್ಟು ಪರಿಹಾರ ಕ್ರಮಗಳನ್ನು ನಗರಸಭೆ ಆಡಳಿತ ಕೈಗೊಳ್ತಾ ಇದೆ. ಹಂತ ಹಂತವಾಗಿ ಅಭಿವೃದ್ಧಿ ಕಾಮಗಾರಿಗಳನ್ನು ಎಲ್ಲಾ ವಾರ್ಡ್ಗಳಲ್ಲಿ ನಡೆಸಲಾಗುವುದು ಎಂದು ಉಳ್ಳಾಲ ನಗರಸಭೆ ಅಧ್ಯಕ್ಷೆ ಶಶಿಕಲಾ ತಿಳಿಸಿದ್ದಾರೆ. ಉಳ್ಳಾಲದಲ್ಲಿ ಜುಲೈ ಹತ್ತೊಂಬತ್ತರಂದು ನಡೆದ ಸಾಮಾನ್ಯ ಸಭೆಯಲ್ಲಿ ನಡೆದ ಚರ್ಚೆಗಳು ಹಾಗೂ ಇದಕ್ಕೆ ಕೈಗೊಂಡಿರುವ ಪರಿಹಾರ ಕ್ರಮಗಳ ಕುರಿತು ನಗರಸಭೆ ಕಚೇರಿಯಲ್ಲಿ ಕೈಗೊಂಡ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಕೆಲವು ಕಡೆಯಲ್ಲಿ ಮೊನ್ನೆ ನೀರು ಬಂದು ಎಲ್ಲ ತಾಪತ್ರೆ ಎಲ್ಲ ಆಯಿತು. ಅದಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ನಾವು ಎಲ್ಲ ಅವರಿಗೆ ಏನಾಗಬೇಕು ಅದೆಲ್ಲ ಮಾಡಿಕೊಟ್ಟಿದ್ದೇವೆ. ಇನ್ನೂ ಸಹ ಇದು ಮಾಡಲಿಕ್ಕೆ ಉಂಟು, ಕೆಲಸ ಮಾಡಲಿಕ್ಕೆ ಉಂಟು. ಮತ್ತು ಕುಡಿಯುವ ನೀರು ಕುಡಿಯುವ ನೀರನ್ನು ಸಹ ನಾವು ಪೈಪ್ಲೈನ್ ಅದು ಎಲ್ಲ ಮಾಡ್ತಾ ಇದ್ದೇವೆ. ಈಗ ಸಹ ಕೆಲವು ಕಡೆಯಲ್ಲಿ ಕೆಸರು ನೀರು ಬರ್ತಾ ಉಂಟು, ಕಂಪ್ಲೇಂಟ್ ಬಂದಿದೆ. ಅದರನ್ನು ಸರಿ ಹೊಸತ್ತು ಲೈನ್ ಮಾಡಿ ನಾವು ಕೊಡ್ತಾ ಇದ್ದೇವೆ. ನೀರಿನ ಸಮಸ್ಯೆ ಸಹ ಈಗ ಮಳೆಗಾಲದಲ್ಲಿ ತುಂಬ ನಮಗೆ ತಾಪತ್ರೆ ಬಂತು. ಆದರೆ ಈ ಸಲ ತುಂಬ ತಾಪತ್ರೆ ಬಂತು. ಇಷ್ಟರ ತನಕ ನಮಗೆ ಉಳ್ಳಾಲದಲ್ಲಿ ಇಷ್ಟು ಕಷ್ಟ ಬ ಬಂದಿಲ್ಲ. ಈ ಸಲ ಫಸ್ಟ್ ಟೈಮು ಮುಂಗಾರು ಮಳೆಯಿಂದ ನಮಗೆ ತುಂಬ ತಾಪತ್ರೆ ಬಂತು ನಮಗೀಗ. ಇನ್ನು ರೋಡು ವರ್ಕ್ ಎಲ್ಲ ಮಾಡಿದ್ದೇವೆ, ಅದನ್ನು ಸಹ ಪ್ಯಾಚರ್ ಇನ್ನೂ ಸಹ ಮಾಡಲಿಕ್ಕೆ ಉಂಟು.
ಇನ್ನು ಉಪಾಧ್ಯಕ್ಷೆ ಸ್ವಪ್ನ ಹರೀಶ್ ಮಾತನಾಡಿ, ನಗರೋತ್ಥಾನ ಅಲ್ಪಸಂಖ್ಯಾತರ ಅಭಿವೃದ್ಧಿ ಯೋಜನೆ ಮತ್ತು ಶಾಸಕರ ಅನುದಾನ ಸೇರಿದಂತೆ ಒಟ್ಟು ಐವತ್ತೈದು ಕೋಟಿ ಮಂಜೂರಾಗಿದ್ದು, ಈವರೆಗೆ ಇಪ್ಪತ್ತೈದು ಕೋಟಿ ಕಾಮಗಾರಿ ಪೂರ್ಣಗೊಂಡಿದೆ. ಇನ್ನು ನಲವತ್ತು ಶೇಕಡ ಕಾಮಗಾರಿ ಬಾಕಿ ಇದೆ ಎಂದರು.
ಮಾನ್ಯ ಶಾಸಕರು ಹಾಗೂ ವಿಧಾನಸಭಾಧ್ಯಕ್ಷರೂ ಆದ ಶ್ರೀ ಯು ಟಿ ಖಾದರ್ ರವರ ಮಾರ್ಗದರ್ಶ ಮಾರ್ಗದರ್ಶನದಿಂದ ಈ ಕಳೆದ ಐದು ವರ್ಷಗಳಲ್ಲಿ ಉಳ್ಳಾಲ ನಗರಸಭೆಯ ಎಲ್ಲ ಮೂವತ್ತೊಂದು ವಾರ್ಡುಗಳಲ್ಲಿ ಸಮಯೋಚಿತ ಕಾಮಗಾರಿ ಹಾಗೂ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಉಳ್ಳಾಲ ನಗರಸಭೆಯು ಮಾಡಿರುತ್ತದೆ. ಅದೇ ರೀತಿ ನಗರೋತ್ಥಾನ ಯೋಜನೆಯಡಿಯಲ್ಲಿ ಅಲ್ಪಸಂಖ್ಯಾತರ ನಿಧಿಯಲ್ಲಿ ಅದೇ ರೀತಿ ವಿಶೇಷ ಎಮ್ ಎಲ್ ಎ ಅವರ ವಿಶೇಷ ಅನುದಾನದಿಂದಲೂ ಕೂಡ ಸುಮಾರು ಐವತ್ತೊಂದು ಕೋ ಐವತ್ತೈದು ಕೋಟಿಯಲ್ಲಿ ಒಂದು ಮೂವತ್ತು ಇಪ್ಪತ್ತೈದು ಕೋಟಿಯಲ್ಲಿ ಕೆಲಸವು ಸಾಧಾರಣ ಆಗಿರುತ್ತದೆ. ಅದೇ ರೀತಿ ಇನ್ನೊಂದು ನಲವತ್ತು ಪರ್ಸೆಂಟ್ ಕೆಲಸ ಆಗಲಿಕ್ಕೆ ಉಂಟು. ಅದೇ ರೀತಿ ಮೂವತ್ತೊಂದು ವಾರ್ಡುಗಳಲ್ಲಿಯೂ ಸ ಕೂಡ ಒಳ ಇದು ರಸ್ತೆಗಳಲ್ಲಿ ರಸ್ತೆಯದ್ದಾಗಲಿ ತೋಡಿನ ವ್ಯವಸ್ಥೆ ಆಗಲಿ ಎಲ್ಲ ರೀತಿಯಲ್ಲಿ ಕೂಡ ಸಮರ್ಪಕವಾಗಿ ಕೆಲಸ ಮಾಡಿದ್ದೇವೆ ನಾವು ನಗರಸಭೆಯಿಂದ. ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರಿನ ಬಗ್ಗೆಯೂ ಮತ್ತು ಮತ್ತು ಒಳಚರಂಡಿ ವ್ಯವಸ್ಥೆ ಕೂಡ ನಮ್ಮ ನಗರಸಭೆಯಿಂದ ಒಳ್ಳೆ ರೀತಿಯಲ್ಲಿ ಕೂಡ ಆಗಿದೆ. ಅದೇ ರೀತಿ ಅನೇ ಮುಂದೆಯೂ ಕೂಡ ಅನೇಕ ಅಭಿವೃದ್ಧಿ ಕಾರ್ಯಗಳು ನಮಗೆ ಆಗಲಿಕ್ಕೂ ಇದೆ. ಜನಪ್ರತಿನಿಧಿಗಳು ಕೂಡ ಅದೇ ರೀತಿ ಅಲ್ಲಿಯ ವಾರ್ಡಿನ ಸದಸ್ಯರು, ನಾಗರಿಕರು ಕೂಡ ನಮ್ಮೊಟ್ಟಿಗೆ ನಗರಸಭೆಯನ್ನು ಕೈ ಜೋಡಿಸಿಕೊಂಡು ಕೆಲಸ ಮಾಡಿದರೆ ನಂಗೆ ನಗರಸಭೆ ನಾವು ಕರ್ನಾಟಕದ ನಂಬರ್ ಒನ್ ಸ್ಥಾನಕ್ಕೆ ಕೂಡ ಕೊಂಡೋಗಲಿಕ್ಕೂ ಸಾಧ್ಯ ಇದೆ.
ಇನ್ನು ನಗರಸಭೆ ಆಯುಕ್ತರಾದ ನವೀನ್ ಹೆಗ್ಡೆ ಮಾತನಾಡಿ, ಚಿರಾಪುಂಜಿಯಲ್ಲಿ ಒಂದು ವರ್ಷದಲ್ಲಿ ಬೀಳುವಂತಹ ಮಳೆ ಕರಾವಳಿಯಲ್ಲಿ ಎರಡು ತಿಂಗಳಲ್ಲಿ ಬಿದ್ದಿದೆ. ಇದರಿಂದ ಉಳ್ಳಾಲದ ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗಿ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿದೆ. ಸರ್ಕಾರದ ಪರಿಹಾರವನ್ನ ಕ್ರಮವಾಗಿ ರೂಪಾಯಿ ಐದು ಸಾವಿರ, ಹತ್ತು ಸಾವಿರ, ಒಂದು ಲಕ್ಷದವರೆಗೆ ಪರಿಹಾರಧನವನ್ನ ನೀಡಲಾಗಿದೆ. ನೆರೆ ಹಾನಿ ಸಂದರ್ಭ ಸ್ಥಳೀಯರು ಹಾಗೂ ನಗರಸಭೆ ಆಡಳಿತ ಹಾಗೂ ರಕ್ಷಣಾ ತಂಡಗಳು ಬೋಟ್ ಮೂಲಕ ರಕ್ಷಣಾ ಕಾರ್ಯಾಚರಣೆಯನ್ನ ಕೈಗೊಂಡು ಒಂಬತ್ತು ಕೆರೆ ಹಾಗೂ ಬಬ್ಬುಕಟ್ಟೆ ಕಾಳಜಿ ಕೇಂದ್ರಕ್ಕೆ ಕಳುಹಿಸಿದ್ರು. ಕೆಲವು ಮಾತ್ರ ಅವರ ಇಚ್ಛಾನುಸಾರವಾಗಿ ಅವರ ಸಂಬಂಧಿಕರ ಮನೆಗೆ ತೆರಳಿದ್ದಾರೆ. ಜೂನ್ ಇಪ್ಪತ್ತೊಂದರಿಂದ ಮೂವತ್ತರ ನಡುವೆ ಸುರಿದಂತಹ ಭಾರೀ ಮಳೆಯ ಸಂದರ್ಭದ ಸುಮಾರು ಒಂದು ಸಾವಿರದಷ್ಟು ಕುಟುಂಬಗಳಿಗೆ ಬೆಳಗಿನ ಉಪಹಾರ, ಮಧ್ಯಾಹ್ನ ಊಟ ಹಾಗೂ ರಾತ್ರಿ ಊಟವನ್ನ ವಿತರಿಸಲಾಗಿದೆ. ಮೂರು ದಿನಗಳ ಕಾಲ ಕುಡಿಯುವ ನೀರನ್ನ ಪೂರೈಸಲಾಗಿದೆ. ಸ್ಪೀಕರ್ ಅವರು ಇಪ್ಪತ್ತು ನಾಲ್ಕು ಗಂಟೆಗಳ ಕಾಲವೂ ಕರೆ ಮಾಡಿ ವಿಚಾರಿಸಿ ನಿರ್ದೇಶನಗಳನ್ನ ನೀಡುತ್ತಲೇ ಬಂದಿದ್ದಾರೆ ಎಂದರು.
ಪ್ರಕೃತಿ ವಿಕೋಪ ಈ ನ ಇಷ್ಟುವರೆಗೆ ಇಷ್ಟು ವರ್ಷದಲ್ಲಿ ನಾವು ನೀರು ಬರದಂತಹ, ಅಂದರೆ ಚಿರಾಪುಂಜಿಯಲ್ಲಿ ಒಂದು ವರ್ಷದಲ್ಲಿ ಬೀಳುವಂಥ ಮಳೆಯು ಈ ಎರಡು ತಿಂಗಳಲ್ಲಿ ನಮ್ಮ ಸೌತ್ ಕೆನರಾ ಮತ್ತು ಉಡುಪಿಯಲ್ಲಿ ಬಂದಿ ಬಿದ್ದಿದೆ. ಅದು ಹೇಗಿದೆ ಅಂತೇಳಿದರೆ, ಆ ಒಂದು ಎಲ್ಲ ಮನೆಗಳಿಗೆ ಆ ರಸ್ತೆಯಿಂದ ಹರಿದು ನೀರು ಎಲ್ಲ ಮನೆಗಳಿಗೆ ನೀರು ಹೊಕ್ಕಿ ಅಲ್ಲಿ ಲಕ್ಷಾಂತರ ರೂಪಾಯಿ ಅವರಿಗೆ ನಷ್ಟವೂ ಆಗಿದೆ. ಅದಕ್ಕೆ ಪೂರಕವಾಗಿ ಸರ್ಕಾರ ಕೂಡ ಪರಿಹಾರವಾಗಿ ರೂಪಾಯಿ ಐದು ಸಾವಿರ ರೂಪಾಯಿಯಿಂದ ಐದು ಸಾವಿರ ರೂಪಾಯಿಯಾಗಿ ಕೊಟ್ಟಿದ್ದಾರೆ. ಮತ್ತು ಮನೆಗಳು ಬಿದ್ದದಂಥ ಪರಿಸ್ಥಿತಿಯಲ್ಲಿ ರೂಪಾಯಿ ಹತ್ತು ಸಾವಿರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರದವರೆಗೆ ಪರಿಹಾರ ಸಹ ನಮ್ಮ ಸರ್ಕಾರ ಕೊಟ್ಟಿದೆ. ಅದು ಈಗ ನಾವು ಸರ್ಕ್ಯುಲರ್ ಹೇಳ್ಬೋದು, ಯಾಕೆಂದರೆ ಅದು ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ, ನಮಗೆ ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಅಂತ. ಹಾಗಂತಲ್ಲ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏಳು ಕೋಟಿ ಜನಸಂಖ್ಯೆ ಇದೆ. ಸರ್ಕಾರ ಸರ್ಕ್ಯುಲರ್ ಇಶ್ಯೂ ಮಾಡೋದೇನು ಅಂತ ಹೇಳಿದರೆ ಏಳು ಕೋಟಿ ಜನರಿಗೋಸ್ಕರ. ಆ ಏಳು ಕೋಟಿ ಇಂಟು ಐದು ಸಾವಿರ ಅಂತ ಮಾಡಿದೆ, ಮೂರು ಸಾವಿರದ ಐನೂರು ಕೋಟಿ ಆಯಿತು. ಅದರಿಂದಾಗಿ ಆ ಒಂದು ವೆಚ್ಚವನ್ನು ಸಹ ಸರ್ಕಾರ ಭರಿಸಬೇಕು. ಒಂದು ಎಲ್ಲರಿಗೂ ಸಿಗಬೇಕು ಆ ಸ ಒಂದು ಸ ಏನು ಪರಿಹಾರ ಅಂತೇಳಿ ಹಂಚಿಯಾಗಿ ಎಲ್ಲರಿಗೂ ಕೊಡಬೇಕು ದೃಷ್ಟಿಯಿಂದ ಸರ್ಕಾರ ಒಂದು ನಿಗದಿಪಡಿಸಿದಂತಹ ಒಂದು ಪರಿಹಾರ ಹಣ ಅದು. ಅದರಿಂದಾಗಿ ಅದರ ಬಗ್ಗೆ ಯಾರು ಸಹ ನನಗೆ ಕಡಿಮೆ ಆಯಿತು ಹೆಚ್ಚು ಆಯಿತು ಅಂತೇಳಿ ನಾವು ಹೇಳಲಿಕ್ಕೆ ಬರುವುದಿಲ್ಲ. ಸರ್ಕಾರ ಕೊಡುವಂಥದ್ದನ್ನು ಅವರು ಈಗ ಬೆಂಬಲ ಬೆಲೆ ಏನು ಸರ್ಕಾರ ಕೊಡ್ತದೆ ಬೆಳೆ ನಾಶ ಆದರೆ ಅದೇ ರೀತಿಯಲ್ಲಿ ಅದನ್ನು ಕೊಡುವಂಥದ್ದನ್ನು ಸ್ವೀಕರಿಸಬೇಕು. ಮತ್ತು ನಿಮ್ಮ ಜೊತೆಗಿದ್ದೆವು ನಾವು, ಅಂದರೆ ಹಗಲು ರಾತ್ರಿ ನಾವೆಲ್ಲರೂ ನಗರಸಭೆಯಲ್ಲಿ ಒಟ್ಟಾಗಿ ಕೆಲಸ ಮಾಡಿದ್ದೇವೆ. ರಾತ್ರಿ ಸಹ ಎಲ್ಲ ಸದಸ್ಯ ಸದಸ್ಯರು ನಮಗೆ ಸಂಪರ್ಕದಲ್ಲಿದ್ದರು, ಜನರ ಒಟ್ಟಿಗಿದ್ದರು. ಎಲ್ಲರೂ ಬಂದು ಆ ಮಳೆ ನೀರನ್ನು ಹೇಗೆ ಹೊರಗಡೆ ತೊಗೊಳ್ಬೇಕು, ಎಸ್ ಡಿ ಆರ್ ಎಫ್ ಅವರ ಸಹಾಯ ತಗೊಂಡು ಮತ್ತು ಬೋಟ್ ಬೋಟನ್ನು ಎಲ್ಲೆಲ್ಲಿ ಬೇಕು ಅದನ್ನು ವ್ಯವಸ್ಥೆ ಮಾಡಿಕೊಟ್ಟು ಅವರಿಂದ ಸ್ಥಳಾಂತರಕ್ಕೆ ಸ್ಥಳಾಂತರ ಮಾಡಿ ಅವರ ಮನೆಗಳಿಲ್ಲ ಅಂತಲೇ ಅವರಿಗೆ ಕಂಡು ಬಂದಲ್ಲಿ ಅವರಿಗೆ ನಾವು ಇಲ್ಲಿ ಒಂಬತ್ತು ಕೆರೆಯಲ್ಲಿ ಕಾಳಜಿ ಕೇಂದ್ರ ಇದೆ ಮತ್ತು ಅಲ್ಲಿ ಬಬ್ಬುಕಟ್ಟೆ ಶಾಲೆಯಲ್ಲಿ ಸಹ ಕಾಳಜಿ ಕೇಂದ್ರ ಇದೆ, ಅಲ್ಲಿಗೆ ಸಹ ನಾವು ಅವರಿಗೆ ಸಾಗಿಸುವ ಒಂದು ಪ್ರಯತ್ನ ಮಾಡಿದ್ದೇವೆ. ಆದರೆ ಅಲ್ಲಿ ಯಾರು ಹೋಗಲಿಲ್ಲ. ಅವರವರ ರಿಲೇಟಿವ್ ಮನೆಗಳಿಗೆ ಅವರು ಹೋಗಿ ಸು ಒಂದು ಸುರಕ್ಷಿತ ಸ್ಥಳದಲ್ಲಿ ಅವರು ಹಾಲ್ಟ್ ಆಗುವಂಥ ವ್ಯವಸ್ಥೆ ಆಗಿದೆ. ಮತ್ತು ಕುಡಿಯುವ ನೀರು ಅವರಿಗಿರ್ಬೋದು, ಊಟ. ಈಗ ಜೂನ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತಕ್ಕೆ ಭಾರಿ ಮಳೆ ಇತ್ತು. ಮಾನ್ಯ ಸ್ಪೀಕರ್ ಸರ್ ಅವರ ಆದೇಶದಂತೆ ನಾವು ಆ ಒಂದು ಸಾವಿರ ಜನರಿಗೆ ಬೆಳಿಗ್ಗೆ ಉಪಾಹಾರ, ಮಧ್ಯಾಹ್ನ ಊಟ, ರಾತ್ರಿ ಊಟ ಮತ್ತು ಕುಡಿಯುವ ನೀರು, ಮಿನರಲ್ ವಾಟರ್ ಎಲ್ಲ ಮನೆಗಳಿಗೆ, ಅದು ಒಂದೊಂದು ಲೀಟ್ರ್ ಅಂತಲ್ಲ, ಒಂದೊಂದು ಅವರಿಗೆ ಹತ್ತತ್ತು ಲೀಟ್ರನ್ನು ನೀರನ್ನು ಕೊಡುವಂಥದ್ದು ವ್ಯವಸ್ಥೆ ನಾವು ಮಾಡಿದ್ದೇವೆ. ಅದು ಮೂರು ದಿನ ಕೊಟ್ಟಿದ್ದೇವೆ ಮಾನ್ಯ ಶಾಸಕರ ಆದೇಶದಂತೆ. ಎಲ್ಲ ಅವರು ಕಮ್ ಕಮ್ಯುನಿಕೇಟ್ ಮಾಡ್ತಾಯಿದ್ರು ನಿಮ್ಮ ಜೊತೆಗೆ ಪ್ರತಿದಿನ ರಾತ್ರಿ ಹನ್ನೆರಡು ಒಂದು ಎರಡು ಗಂಟೆಗೂ ನಮಗೆ ಕಾಲ್ ಮಾಡ್ತಾಯಿದ್ರು, ತಿಳ್ ವಿಷಯ ತಿಳ್ಕೊಳ್ತಾಯಿದ್ರು, ವಾಟ್ಸಪ್ ಮಾಡ್ತಾಯಿದ್ರು, ನಾವು ಮೆಸೇಜ್ ಕಳಿಸ್ತಾ ಇದ್ದೆ, ಯಾವ ರೀತಿ ಮಾಡಬೇಕಂತ ಡೈರೆಕ್ಷನ್ ಕೊಡ್ತಾಯಿದ್ರು. ಅದೇ ರೀತಿಯಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸವನ್ನು ನಾವು ಮಾಡಿದ್ದೇವೆ. ಮತ್ತು ಇದಕ್ಕೆ ತಮ್ಮ ಸಹಕರಿಸಬೇಕು. ಕೆಲವೇನಾಗಿದೆ ಅಂತಂದರೆ ನಮ್ಮ ಅಲ್ಲಿ ಇದು ರಾಜಕಾಲುವೆ ವಿಷಯ, ರಾ ಅಲ್ಲಿ ಉಳ್ಳಾಲ ಬೈಲಲ್ಲಿ ರಾಜಕಾಲುವೆ ಇದೆ. ಆ ರಾಜಕಾಲುವೆ ಒಂದು ಪಕ್ಕದಲ್ಲಿ ಇರುವಂತಹ ಜನ ನಿಬಿಡ ಪ್ರದೇಶಕ್ಕೆ ಮನೆಗಳಿಗೆ ನೀರು ಹೊಕ್ಕಿದೆ. ಅದು ರಾಜಕಾಲುವೆಯಿಂದ ಬಂತು ಅಂತ ಹೇಳ್ಕೊಂಡು ಒಂದು ಆ ಒಂದು ವಿಷಯ ಬಂತು. ಆದರೆ ನಾವಲ್ಲಿ ಹೋಗಿ ಪರಿಶೀಲನೆ ಮಾಡಿದ್ದೇವೆ. ಆ ರಾಜಕಾಲುವೆಯಿಂದ ಏನು ಸಮಸ್ಯೆ ಆಗಲಿಲ್ಲ. ರಾಜಕಾಲುವೆ ನೀರು ಒಳ ಹರಿ ಕರೆಕ್ಟಾಗಿ ಹರಿವು ಹೋಗ್ತಾ ಇತ್ತು. ಸಮುದ್ರದ ಏರಿಳಿತ ಅದೇನಾಗ್ತದೆ ಅಂತ ನಿಮಗೆ ಗೊತ್ತಿದೆ. ಸಮುದ್ರವು ಬೆಳಿಗ್ಗೆ ನೀರನ್ನು ತಗೊಳ್ತಿಲ್ಲ, ರಾ ಮಧ್ಯಾಹ್ನ ತಗೊಳ್ತವೆ, ಮತ್ತು ಸಂಜೆ ತಗೊಳ್ತದೆ, ಮತ್ತು ರಾತ್ರಿ ಎರಡು ಗಂಟೆಗೆ, ಎರಡು ಗಂಟೆ ನಂತರ ಆರು ಗಂಟೆವರೆಗೆ ಅದು ನೀರು ತಗೊಳ್ಳೋದಿಲ್ಲ ಅಂತ ಏರಿಳಿತದ ಪ್ರಶ್ನೆ ಬರ್ತದೆ. ಅಲ್ಲಿ ಸಹ ಸಮುದ್ರ ಇರುವಂಥ ಇರುವಾಗ ಆ ನೀರು ನದಿಗೆ, ರಾಜಕಾಲುವೆಯಿಂದ ನದಿಗೆ ಹೋದರೆ, ನದಿ ಮುಖಾಂತರ ಸಮುದ್ರ ಹೋಗಬೇಕಾದ್ರೆ ಸಮುದ್ರ ನೀರು ತಗೊಳ್ತಿಲ್ಲ ಅಂತೇಳಿ ವಿರುದ್ಧ ದಿಕ್ಕಾಗಿ ಚಲಿಸ್ತಾ ಇರುವಾಗ ನೀರು ಎಲ್ಲಿಗೆ ಹೋಗಬೇಕು? ಅಲ್ಲೇ ತಟಸ್ಥವಾಗಿರುತ್ತೆ. ಇಲ್ಲಿ ಮಳೆ ಬಂದ ನೀರು ಏನಾಗ್ತದೆ? ಇಲ್ಲಿ ಚರಂಡಿ ಪೂರಕವಾದ ಚರಂಡಿ ವ್ಯವಸ್ಥೆ ಇಲ್ಲ. ಏನು ಮಾಡಿದ್ದಾರೆ ಅಂತ ರಸ್ತೆಯಲ್ಲೇ ಕಂಪೌಂಡ್ ವಾಲ್ ಮನೆಯನ್ನು ಕಟ್ಟಿಬಿಟ್ಟಿದ್ದಾರೆ. ನೀರು ಎಲ್ಲಿಗೆ ಹರಿದು ಹೋಗ್ತದೆ? ಹಾಗಾದರೆ ಮೂರು, ಒಂದು ನಮ್ಮ ಪಟ್ಟಣ ಪಂಚಾಯತ್ ಇರ್ಬೋದು, ಕೋಟೆಕಾರು ಮತ್ತು ಪುರಸಭೆ, ನಮ್ಮ ಸೋಮೇಶ್ವರ ಪುರಸಭೆ, ಉಳ್ಳಾಲ ನಗರಸಭೆ, ಈ ಮೂರು ಪ್ರದೇಶದ ನೀರು ಬಂದು ಒಂದು ಕಡೆ ಜಮೆ ಆದರೆ ಹೇಗಿರ್ಬೋದು? ಆದರೆ ಅಂಥ ವ್ಯವಸ್ಥೆಯಲ್ಲಿ ನೀರು ಹರಿದುಕೊಂಡು ರಾಜಕಾಲುವೆ ಮುಖಾಂತರ ಹೋಗಿದೆ. ರಾಜಕಾಲುವೆ ಕೆಲವು ಕಡೆ ಇಪ್ಪತ್ತು ಫೀಟ್ ಇರುವಲ್ಲಿ ಹತ್ತು ಫೀಟ್ ಇದೆ, ಹದಿನೈದು ಫೀಟ್ ಇದೆ, ಅದು ಇದೆ. ಮಾನ್ಯ ಸ್ಪೀಕರ್ ಸರ್ ನಮಗೆ ಆದೇಶ ಮಾಡಿದ್ದಾರೆ, ಕೆ ಡಿ ಪಿ ಮೀಟಿಂಗಲ್ಲೂ ಅದನ್ನು ಪ್ರಸ್ತಾಪ ಮಾಡಿ ನಮಗೆ ಆದೇಶ ಸೂಚನೆ ಕೊಟ್ಟಿದ್ದಾರೆ, ಅದನ್ನು ಸರ್ವೆ ಮಾಡಬೇಕು, ಡಿಜಿಟಲ್ ಸರ್ವೆ ಮಾಡಬೇಕು ಅಂತ. ಅದರಿಂದಾಗಿ ಪೂರಕವಾಗಿ ಡಿಜಿಟಲ್ ಸರ್ವೆಗೆ ಸಹ ನಾವು ಒಂದು ಹಂತ ಹೋಗಿ ಅದಕ್ಕೆ ಲೆಟ್ ಪ್ರತಿ ಲೆಟರ್ ಸಹ ಕೊಟ್ಟಿದ್ದೇವೆ. ಅವರು ಬಂದು ನೋಡಿ ಹೋಗಿದ್ದಾರೆ. ಈಗ ಅತಿ ಹೆಚ್ಚು ಮಳೆ ಇರೋದ್ರಿಂದ ಸರ್ವೆ ಮಾಡಲಿಕ್ಕೂ ಆಗ್ತಾ ಇಲ್ಲ. ಅದರಿಂದಾಗಿ ಅವರಿಗೆ ಎಲ್ಲ ನಾವು ಪ್ರದೇಶಕ್ಕೆ ಹೋಗೋ ಸರಿಯಾಗಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಅದನ್ನೆಲ್ಲ ಪೊದೆಗಳಿದೆ, ನೀರಿದೆ, ನೀರಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಅದನ್ನು ಸರಿ ಮಾಡಿಕೊಡ್ಬೇಕಾದ್ರೆ ಮಳೆ ಅವರು ನಿಲ್ಲಬೇಕಾಗ್ತದೆ. ಆ ಹಂತದಲ್ಲಿ ನಾವು ಅದು ಸರ್ವೆ ಮಾಡಿಸ್ತೇವೆ. ಸರ್ವೆ ಮಾಡಿದ ನಂತರ ಯಾರೆಲ್ಲ ಅತಿಕ್ರಮಣ ಮಾಡಿದಾರೋ ಅವರು ಸ್ವಯಂ ಪ್ರೇರಿತವಾಗಿ ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಬೇಕು. ಯಾಕೆಂದರೆ ಇದು ಒಗ್ಗಟ್ಟಾಗಿ ಒಟ್ಟಿಗೆ ನಾವು ಕೆಲಸ ಮಾಡುವಂಥದ್ದು. ನಾವು ತ ಅದನ್ನು ಸರ್ವೆ ಮಾಡಿದ ಕೂಡಲೇ ಕೂಡಲೇ ಅದನ್ನು ತೆರವು ಮಾಡಿಸಿ, ನೀವು ಈ ಕೂಡಲೇ ತೆರವು ಮಾಡಿಸಿ ಅಂತೇಳಿ ನಾವು ಲೆಟ್ರ್ ಮಾಡೋದು ಅದೆಲ್ಲ ಬರಬಾರ್ದು. ತಾವೇ ಸ್ವಯಂ ಪ್ರೇರಿತವಾಗಿ ಮಾಡಬೇಕು. ಯಾಕೆಂದರೆ ಇದು ತಮ್ಮ ಸಹ ಇದು ಒಂದು ಜವಾಬ್ದಾರಿ ಆಗ್ತದೆ, ಒಂದು ಕರ್ತವ್ಯ ಆಗ್ತದೆ. ಮೂಲಭೂತ ಹಕ್ಕು ಹೇಗೆ ಇದೆಯೋ ನಿಮಗೆ ಹಾಗೆ ಮೂಲಭೂತ ಕರ್ತವ್ಯವೂ ಇದೆ. ನಮ್ಮೊಟ್ಟಿಗೆ ಕೈ ಜೋಡಿಸಬೇಕಾಗ್ತದೆ. ಆ ಹೋ ಆದರೆ ಮಾತ್ರ ಇದು ಸರಿಯಾಗ್ತದೆ. ಯಾಕಂದರೆ ಮತ್ತೆ ನೆಕ್ಸ್ಟ್ ಮುಂದಿನ ಮಳೆಗಾಲಕ್ಕೆ ಸಹ ನಾವು ಸರಿಯಾಗಿ ಅದಕ್ಕೆ ಪೂರಕವಾದ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ನೀವು ಸಹಕರಿಸಬೇಕು. ಮುಂದೆ ಹಂತದಲ್ಲಿ ನಾವೀಗ ಕಟ್ಟಡಕ್ಕೆ ಲೈಸೆನ್ಸ್ ಕೊಡುವಾಗ ಸಹ ಇನ್ನು ನಾವು ಅವ್ರಿಗೆ ಡೋರ್ ನಂಬರ್ ಕೊಡಬೇಕಾದ್ರೂ ಸಹ ಅವರಿಗೆ ಅಲ್ಲಿ ಎಲ್ಲಿ ಯಾರೆಲ್ಲ ಮನೆ ಕಟ್ಟಡ ಇರ್ಬೋದು, ಅಪಾರ್ಟ್ಮೆಂಟ್ ಇರ್ಬೋದು, ಮನೆಗಳಿರ್ಬೋದು, ಅವರು ಮೂರು ಫೀಟ್ ಬಿಟ್ಟು ಅವರ ಸೆಟ್ ಬ್ಯಾಕ್ ಹೇಗೂ ಇದ್ದೇ ಇರುತ್ತೆ, ಆ ಸೆಟ್ ಬ್ಯಾಕ್ ಬಿಟ್ಟು ಎಗೇನು ಎರಡರಿಂದ ಮೂರು ಫೀಟ್ ಬಿಟ್ಟು ಅವರು ಕಂಪೌಂಡ್ ವಾಲ್ ಕಟ್ಟಬೇಕು ಕಡ್ಡಾಯವಾಗಿ. ಮತ್ತು ವಾ ರೈನ್ ವಾಟರ್ ಡ್ರೈನನ್ನು ಅವ್ರು ಮಾಡಿಕೊಡಬೇಕು. ಅದ್ರಲ್ಲಿ ಕೌ ಕ್ಯಾಚರ್ ಹಾಕ್ತಾರಾ ಅಥವಾ ಏನೋ ಬಾಕ್ಸ್ ಚರಂಡಿ ಮಾಡ್ತಾರೆ ಅವರಿಗೆ ಬಿಟ್ಟದ್ದು. ಮಳೆ ನೀರು ಚ ಏನು ರಸ್ತೆಯಲ್ಲಿದ್ದ ನೀರು ಮನೆ ಒಳಗಡೆ ಬರಬಾರ್ದು, ಚರಂಡಿ ಮುಖಾಂತರ ಹೋಗಬೇಕು. ಅದು ಚೈನ್ ಆಗಿ ಒಂದೊಂದು ಒಂದು ಮನೆ ಮಾಡಿದ್ರೆ ಇನ್ನೊಂದು ಮನೆ ಅದೇ ಥರ ಕನೆಕ್ಟ್ ಆಗಿ ಅದು ರಾಜಕಾಲುವೆ ಮುಖಾಂತರ ಸಮುದ್ರಕ್ಕೆ ಹೋಗುವಂಥ ವ್ಯವಸ್ಥೆ ಆಗಬೇಕು. ಅದರಿಂದ ಎಲ್ಲರೂ ಅದಕ್ಕೆ ಸಹಕರಿಸಬೇಕು. ಅದು ಮಾಡದೆ ನಾವು ಯಾವುದೇ ಕಾರಣಕ್ಕೂ ಡೋರ್ ನಂಬರ್ ಅವರಿಗೆ ಕೊಡೋದಿಲ್ಲ, ಮೂಲಭೂತ ಸೌಕರ್ಯನೂ ಕೊಡೋದಿಲ್ಲ. ಆ ಥರ ನಾವು ಅವರಿಗೆ ಒಂದು ಅಫಿಡವಿಟ್ಸ್ ನಾವು ತೊಗೊಳ್ತಾ ಇದ್ದೇವೆ. ಈ ಹಿಂದೆ ಲೈಸೆನ್ಸ್ ತೊಗೊಂಡವರು ಇರ್ಬೋದು, ಇನ್ನು ಮುಂದೆ ಲೈಸೆನ್ಸ್ ತೊಗೊಳ್ಬೇಕಾದ್ರೆ ಇದನ್ನು ಕಂಡೀಷನ್ ಫಸ್ಟಿಗೆ ಅವರಿಗೆ ಹಾಕಿ ಅವರಿಂದ ಅಫಿಡವಿಟ್ ತೊಗೊಂಡು ನಾವು ಅದನ್ನು ಕ್ರಮವನ್ನು ನಾವು ಮಾಡ್ತೇವೆ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಆಯುಬ್ ಮಂಚಿಲ, ಸ್ಥಾಯಿ ಸಮಿತಿ ಅಧ್ಯಕ್ಷ ಇಬ್ರಾಹಿಂ ಅಶ್ರಫ್, ನಗರಸಭೆ ಸದಸ್ಯರಾದ ಯುಎ ಇಸ್ಮಾಯಿಲ್, ಬಾಜಿಲ್ ಸೋಜಾ ಉಪಸ್ಥಿತರಿದ್ದರು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.